ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತೈದು ಯಶಸ್ವಿ ಆಚರಣೆ. ರಾಮದುರ್ಗದ ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಕಾರ್ಯ ಮತ್ತು ಪಾಲನಾ ಉಪವಿಭಾಗ, ದ್ರಾಕ್ಷಾಯಣಿ ಜಾಬಶೆಟ್ಟಿ ಫೌಂಡೇಶನ್, ಗ್ರೀನ್ಲ್ಯಾಂಡ್ ಬಯೋಟೆಕ್, ಬ್ಯಾಂಕ್ ಆಫ್ ಬರೋಡಾ, ಜೆಸಿಐ, ಪಂಚಕಟ್ಟಿಮಠ್ ಆಂಗ್ಲ ಮಾಧ್ಯಮ ಶಾಲೆ, ವೀರರಾಣಿ ಚೆನ್ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸಿವಿ ರಾಮನ್ ಹಿರಿಯ ಪ್ರಾಥಮಿಕ ಶಾಲೆ ಇವರ ಸಹಯೋಗದಲ್ಲಿ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತರ ಅಂಗವಾಗಿ ವಿವಿಧ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ವಿವಿಧ ವಿದ್ಯಾಸಂಸ್ಥೆಗಳಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಸುಶೀಲಾ ತಾಯಿ ವಾಯ್ ಕುಲಗೋಡ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಚಾರ್ಯ ಎಂಬಿ ಪಾಟೀಲ್, ಹೆಸ್ಕಾಂನ ಉಪವಿಭಾಗದಲ್ಲಿ ಮಹೇಶ್ ಹತ್ತರ್ಕಿ, ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಣಾಚಾರಿ, ಸರ್ಕಾರಿ ಐಟಿಐ ಕಾಲೇಜಿನಲ್ಲಿ ವಾಲಿಸರ್, ಸಿಡಿ ಹಲ್ಯಾಳ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾದ ಎಸ್ಎಸ್ ಜೋಗಳೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಶಾಲೆಯಲ್ಲಿ ಗಂಗಾಧರ ಭೋಸ್ಲೆ, ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯಕಿ ಎಂಎಚ್ ಭಜಂತ್ರಿ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಗ್ರೀನ್ಲ್ಯಾಂಡ್ ಬಯೋಟೆಕ್ ಮುಖ್ಯಸ್ಥ ಬಾಲಚಂದ್ರ ಜಾಬ್ಶೆಟ್ಟಿ ಉಪನ್ಯಾಸ ನೀಡಿದರು. ಜೆಸಿಐನ ಅಧ್ಯಕ್ಷ ಶಂಕರ್ ಜಿರಂಕಳಿ, ಸಿಎಸ್ ಬೆಂಬಳಿಗೆ ಕಾಲೇಜಿನ ಪ್ರಾಚಾರ್ಯರಾದ ತೆಗ್ಗಿಹಳ್ಳಿ, ಹೆಸ್ಕಾಂನ ಶಾಖಾಧಿಕಾರಿಗಳಾದ ಮಹಾಜನ್ ಸೇರಿದಂತೆ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ವೈಯಕ್ತಿಕ ಸುರಕ್ಷತಾ ಕವಚ ಧರಿಸಿ ಮಾರ್ಗದಾಳುಗಳು, ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದರು.
ಎರಡರಿಂದ ಜುಲೈ ಎರಡರವರೆಗೆ ಇಡೀ ದೇಶ ತುಂಬಾ ಆಚರಣೆ ಮಾಡ್ತಾರೆ. ಇವತ್ತು ರಾಮದುರ್ಗದ ಬಹಳ ಒಂದು ಮಹತ್ವವಾಗಿರ್ತಕ್ಕಂಥ ದಿನ. ಯಾಕಂದ್ರೆ ನಮ್ಮ ವಿದ್ಯುತ್ ಶಕ್ತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ವಿದ್ಯುತ್ ಸಂಪರ್ಕದಲ್ಲಿ ಬರ್ತಕ್ಕಂಥವ್ರು ತಮ್ಮ ರಕ್ಷಣೆಯನ್ನ ಮಾಡ್ಕೊಳ್ಬೇಕು ಮತ್ತು ಅದ್ರ ಜೊತೆಗೆ ತಮ್ಮ ಜೊತೆಗೆ ಇರ್ತಕ್ಕಂಥವ್ರು ರಕ್ಷಣೆ ಮಾಡ್ಕೊಳ್ಬೇಕು. ಈ ಮೂಲ ತ- ಮಂತ್ರವನ್ನ ನಾವು ದಿವಸ ಪ್ರತಿನಿತ್ಯ ಪಠಿಸಬೇಕು. ಇದ್ರ ಬಗ್ಗೆ ನೀವು ಆಗಲೇ ಸಾಕಷ್ಟು ಇದ್ರ ಬಗ್ಗೆ ಜ್ಞಾನ ನಿಮಗಿದೆ. ಯಾಕಂದ್ರೆ ನಾನು ನೋಡ್ತಾ ಇರ್ತೀನಿ, ಈಗ ಅಲ್ಲಿ ಲೈನ್ ಇಲ್ಲ. ಅದಕ್ಕೆ ಎಷ್ಟು ಸಾಧ್ಯ ಇದೆ ಅಷ್ಟು ಸುರಕ್ಷತೆ ಬಗ್ಗೆ ನೀವು ನೀವು ನೋಡ್ಕೊಳ್ಬೇಕು. ಪ್ರತಿಯೊಬ್ಬರ ಜವಾಬ್ದಾರಿ ಅದು. ನಮ್ಮ ಜವಾಬ್ದಾರಿ, ನಮ್ಮ ಸುರಕ್ಷತೆ ನಮ್ಮ ಜವಾಬ್ದಾರಿ ನಕ್ಕಿ ಅದ. ಅದ್ರ ಜೊತೆಗೆ ನಮ್ಮ ಜೊತೆಗೆ ಇರ್ತಕ್ಕಂಥವ್ರ ಜವಾಬ್ದಾರಿಯನ್ನು ನಾವು ವಹಿಸ್ಕೊಳ್ಬೇಕು. ಪ್ರತಿಯೊಬ್ಬರು ವಹಿಸ್ಬೇಕು. ಇದು ಟೀಮ್ ವರ್ಕ್. ಈ ಟೀಮ್ ವರ್ಕ್ನೊಳಗೆ ನಾವು ಕೆಲಸ ಮಾಡಬೇಕಾಗ್ತದೆ. ಈ ವರ್ಷದ ಘೋಷವಾಕ್ಯ ಏನಂದ್ರೆ "Smart energy, safe nation". Smart energy ಅಂದ್ರೆ ಒಳ್ಳೆಯ ಇಂಧನ, ಅಂದ್ರೆ ಏನು ನಾವು ಸ್ಮಾರ್ಟ್ ವಿದ್ಯುತ್ ಶಕ್ತಿಯನ್ನು ಉಪಯೋಗ ಮಾಡ್ತೀವಿ.